ತ್ರಿವೇಣಿ ಸಂಗಮ ಭಾಗಮಂಡಲ. ಕ್ಯಾಮರಾಮ್ಯಾನ್ ಜೊತೆ ಶ್ರೀನಾಥ್ ನಾಯಕ್, ಭಾಗಮಂಡಲ. ಭಾಗಮಂಡಲ ತ್ರಿವೇಣಿ ಸಂಗಮ ಭರ್ತಿಯಾಗಿದೆ ನೋಡಿ. ಇಲ್ಲಿ ಸೇತುವೆ ಎಲ್ಲ ಭರ್ತಿಯಾಗಿದೆ, ಬಸವನ ಕಲ್ಲೆಲ್ಲ ಭರ್ತಿಯಾಗಿದೆ. ಇಲ್ಲಿ ಇನ್ನೇನು ಒಂದು ಮಳೆ ಬಂದರೆ ನಾಪೋಲ್ ರಸ್ತೆ ಮೇಲೆ ನೀರು ಪಾಸ್ ಆಗ್ತದೆ ನೋಡಿ. ಇಲ್ಲಿ ನಾಪೋಲ್ ರಸ್ತೆ ಎರಡೂ ಗದ್ದೆಗಳಲ್ಲಿ ನೀರು ತುಂಬಿದೆ. ರಸ್ತೆ ಮೇಲೆ ಬರಲಿಕ್ಕೆ ಮಾತ್ರ ಬಾಕಿ ಇರೋದು. ಮಳೆ ಬರ್ತಾನೆ ಇದೆ. ಇದು ನೋಡಿ, ತ್ರಿವೇಣಿ ಸಂಗಮ ಭರ್ತಿಯಾಗಿದೆ, ಮಳೆ ಬರ್ತಾನೆ ಇದೆ. ಇದು ದೇವಸ್ಥಾನ, ಫ್ಲೈಓವರ್ ಮೇಲೆ ಇದ್ದೀನಿ. ಇದು ನೋಡಿ, ನಾಪೋಲ್ ರಸ್ತೆಗೆ ಬರ್ಲಿಕ್ಕೆ ಆಯ್ತು ನೀರು. ಇನ್ನೊಂದು ಮಳೆಗೆ ನಾಪೋಲ್ ರಸ್ತೆ ಮೇಲೆ ನೀರು ಬರ್ತದೆ. ನಾನು ಸುಳ್ಯದಿಂದ ಬಂದು 1 ಗಂಟೆಗೆ ತಲುಪಬೇಕಾದವನು ಈಗ 3:30ಗೆ ಬಂದು ತಲುಪಿದ್ದೀನಿ. ಅಲ್ಲಲ್ಲಿ ಮರ, ಕರೆಂಟ್ ಕಂಬಗಳು ಬಿದ್ದು ಕಾಟಿಕೇರಿ ಭಾಗಮಂಡಲ ರಸ್ತೆ ಬ್ಲಾಕ್ ಆಗಿದೆ. ಉಡುವತ್ತು ಮೇಲೆ ಬಂದಿದ್ದೆ. ಉಡುವತ್ತು ಮೇಲೆ ದೇವರ ದಯೆಯಿಂದ ಏನೂ ಪ್ರಾಬ್ಲಮ್ ಇರಲಿಲ್ಲ. ಬೆಳಿಗ್ಗೆ ಹೋಗುವಾಗಲೇ 5 ಕಂಬ ಬೆಟ್ಟಗೇರಿಲಿ ಬಿದ್ದಿದ್ರಿಂದ ಬರುವಾಗ ಏನೂ ಪ್ರಾಬ್ಲಮ್ ಆಗಿಲ್ಲ. ತ್ರಿವೇಣಿ ಸಂಗಮ ಫುಲ್ ಭರ್ತಿಯಾಗಿದೆ ನೋಡಿ. ಇದು ಹೂ ಗಿಡಗಳೆಲ್ಲ ಇದೆಲ್ಲ ಮುಚ್ಚಿ ಹೋಗಿದೆ. ಇನ್ನೊಂದು ಮಳೆಗೆ ನಾಪೋಲ್ ರಸ್ತೆ ಮೇಲೆ ನೀರು ಬರ್ತದೆ.